ksrtc ಏಳನೇ ವೇತನ ಆಯೋಗದಂತೆ ನಮಗೂ ವೇತನ ನೀಡಿದರೆ ಇಪ್ಪತ್ತಾರು ಸಾವಿರ ರು ಹೆಚ್ಚಾಗುತ್ತದೆ: ಸಾರಿಗೆ ಅಧಿಕಾರಿ. ಬೆಂಗಳೂರು: ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ ನಾಲ್ಕು ನಿಗಮಗಳ ಅಧಿಕಾರಿಗಳು, ನೌಕರರಿಗೂ ಸರ್ಕಾರಿ ನೌಕರರ ಸರಿಸಮಾನ ವೇತನವಾದ ಆರನೇ ವೇತನ ಆಯೋಗದಂತೆ ವೇತನ ನೀಡಲು ಕಳೆದ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೊಂದರಂದು ವೇತನ ಪರಿಷ್ಕರಣೆ ಪಟ್ಟಿ ಸಿದ್ಧಪಡಿಸಲಾಗಿತ್ತು. ಆಗಲೇ ಎಲ್ಲ ಸಾರಿಗೆ ನೌಕರರ ಸಂಘಟನೆಗಳ ಮುಖಂಡರು ಒಗ್ಗಟ್ಟಾಗಿ ಈ ಶಿಫಾರಸಿಗೆ ಆಗ್ರಹಿಸಿ ಆರನೇ ವೇತನ ಆಯೋಗದ ವೇತನ ಕೊಡಿಸಿದ್ದಿದ್ದರೆ ಈಗ ತನ್ನಿಂತಾನೇ ಎಲ್ಲ ಸಾರಿಗೆ ನೌಕರರು ಕೂಡ ಏಳನೇ ವೇತನ ಆಯೋಗದ ಶಿಫಾರಸಿನಂತೆ ವೇತನ ಪಡೆಯುತ್ತಿದ್ದರು. ಅದು ಕೂಡ ಅನುಬಂಧ ಒಂದರ ಕೋಷ್ಟಕದಂತೆ. ಈಗ ನಾಲ್ಕನೇ ದರ್ಜೆ ನೌಕರರ ವೇತನ ಹದಿನೇಳು ಸಾವಿರ ರುಗಳಿಂದ ಇಪ್ಪತ್ತೇಳು ಸಾವಿರ ರುಗಳು, ಮೂರನೇ ದರ್ಜೆ ನೌಕರರ ವೇತನ ಇಪ್ಪತ್ತೊಂದು ಸಾವಿರದ ನಾನೂರು ರುಗಳಿಂದ ಮೂವತ್ನಾಲ್ಕು ಸಾವಿರದ ನೂರು ಒಂದು ನೂರು ರುಗಳಿಗೂ ಅಧಿಕ, ಇನ್ನು ಎರಡನೇ ದರ್ಜೆ ನೌಕರರ ವೇತನ ಮೂವತ್ತಾರು ಸಾವಿರ ರುಗಳಿಂದ ಐವತ್ತೆಂಟು ಸಾವಿರದ ಮುನ್ನೂರು ರುಗಳಿಗೂ ಹೆಚ್ಚು ಮತ್ತು ಒಂದನೇ ದರ್ಜೆ ನೌಕರರ ಅಥವಾ ಅಧಿಕಾರಿಗಳ ವೇತನ ಐವತ್ತು ಸಾವಿರದ ಒಂದು ನೂರ ಐವತ್ತು ರುಗಳಿಂದ ಎಪ್ಪತ್ತಾರು ಸಾವಿರ ರುಗಳವರೆಗಿನ ವೇತನ ಪಡೆಯುವುದಕ್ಕೆ ಅರ್ಹರಾಗಿರುತ್ತಾರೆ. ಆದರೆ ಯಾರು ಏನು ಮಾಡಿದರೋ ಗೊತ್ತಿಲ್ಲ, ಅಧಿಕಾರಿಗಳು ಮತ್ತು ನೌಕರರು ಪಡೆಯಬೇಕಿದ್ದ ವೇತನ ಭಾರೀ ಪ್ರಮಾಣದಲ್ಲಿ ಕಡಿಮೆಯಾಗಿದೆ. ಹೀಗಾಗಿ ಈಗಲಾದರೂ ಎಲ್ಲ ಸಾರಿಗೆ ಅಧಿಕಾರಿಗಳು ಅಥವಾ ನೌಕರರ ಪರವಾಗಿ ಎಲ್ಲ ನೌಕರರ ಸಂಘಟನೆಗಳ ಮುಖಂಡರು ಒಂದಾಗದಿದ್ದರೂ ಏಕ ನಿರ್ಧಾರ ತೆಗೆದುಕೊಂಡು ಆರನೇ ವೇತನ ಆಯೋಗದ ಶಿಫಾರಸಿನಂತೆ ಸಾರಿಗೆ ನೌಕರರಿಗೆ ನೀಡಲು ತಯಾರಿಸಿರುವ ವರದಿಗಳಂತೆ ವೇತನ ಕೊಡಿಸಬೇಕು ಎಂದು ಅಧಿಕಾರಿಗಳು, ನೌಕರರು ಮನವಿ ಮಾಡಿದ್ದಾರೆ. ಇನ್ನು ಅಧಿಕಾರಿಗಳು ಮತ್ತು ನೌಕರರು ನಾವು ಬೇರೆ ಬೇರೆ ಎಂಬುದನ್ನು ಬಿಟ್ಟು ನಾವೆಲ್ಲ ಸಾರಿಗೆ ಅಧಿಕಾರಿಗಳು, ನೌಕರರು, ನಾವು ಸಾರ್ವಜನಿಕ ಸೇವಕರು ಎಂದು ಭಾವನೆಯೊಂದಿಗೆ ಒಗ್ಗಟ್ಟಾಗಿ ಸಂಘಟನೆಗಳೊಂದಿಗೆ ಹೋರಾಟಕ್ಕೆ ಧುಮುಕಿದರೆ ಸರ್ಕಾರ ಈಗಾಗಲೇ ಸಿದ್ಧಪಡಿಸಿರುವಂತೆ ವೇತನ ನೀಡುವುದಕ್ಕೆ ಹಿಂದೆ ಸರಿಯುವುದಿಲ್ಲ ಎಂಬ ನಂಬಿಕೆ ಇದೆ ಎನ್ನುತ್ತಾರೆ ಚಾಲಕ. ಹೌದು, ಚಾಲಕರು ಹೇಳಿರುವಂತೆ ಅಧಿಕಾರಿಗಳಾದ ನಾವು ಕೂಡ ವರ್ಗಾವಣೆ, ಅಮಾನತು ಮತ್ತು ಸರ್ಕಾರ ನಿಗಮಗಳ ಆಡಳಿತ ಮಂಡಳಿಯ ಕೆಂಗಣ್ಣಿಗೆ ಎಲ್ಲಿ ಗುರಿಯಾಗುತ್ತೇವೋ ಎಂಬ ಭಯವನ್ನ ಬಿಟ್ಟು ನಮ್ಮ ವೇತನ ಹಕ್ಕುಗಳನ್ನು ಪಡೆಯಲು ಒಗ್ಗಟ್ಟಾಗುವ ಅವಶ್ಯಕತೆ ಈಗ ಇದೆ. ಇದು ಒಬ್ಬ ಅಧಿಕಾರಿಯಿಂದ ಸಾಧ್ಯವಿಲ್ಲ. ವಿಭಾಗ ಮತ್ತು ಡಿಪೋಗಳ ಮಟ್ಟದಲ್ಲಿರುವ ಎಲ್ಲ ಅಧಿಕಾರಿಗಳು ಒಂದಾಗಬೇಕು. ಆಗ ಮಾತ್ರ ಇದು ಸಾಧ್ಯ ಎನ್ನುತ್ತಾರೆ ವಿಭಾಗೀಯ ನಿಯಂತ್ರಣಾಧಿಕಾರಿಯೊಬ್ಬರು. ಇದಕ್ಕೆ ಪರಿಹಾರ ಎಂಬಂತೆ ಸಾರಿಗೆ ನೌಕರರ ಸಂಘಟನೆಗಳು ಕೂಡ ಸರ್ಕಾರ ಮತ್ತು ಸಾರಿಗೆ ನಿಗಮಗಳ ಆಡಳಿತ ಮಂಡಳಿಯ ಗಮನ ಸೆಳೆಯಬೇಕಿದ್ದು, ಇದು ಸಾಧ್ಯವಿಲ್ಲ, ಅದು ಸಾಧ್ಯವಿಲ್ಲ ಎಂಬುದನ್ನು ಬಿಟ್ಟು ನೌಕರರಿಗೆ ಸಿಗಬೇಕಿರುವ ಸೌಲಭ್ಯಗಳನ್ನು ಕೊಡಿಸುವ ನಿಟ್ಟಿನಲ್ಲಿ, ಅದರಲ್ಲೂ ನ್ಯಾಯಯುತವಾಗಿ ಕೊಡಿಸುವ ನಿಟ್ಟಿನಲ್ಲಿ ಹೋರಾಟ ಮಾಡಬೇಕು ಎಂಬುದು ನೌಕರರ ಮನವಿಯಾಗಿದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ.